ಬಂಧುಗಳೇ, ಮಾಲಗತ್ತಿ ದಶಬಲ ಟ್ರಸ್ಟ್ ಮತ್ತು ರೈಟರ್ಸ್ ಅಕಾಡೆಮಿಯ ಉದ್ಘಾಟನೆ ಮತ್ತು ನಾಲ್ಕು ಪುಸ್ತಕಗಳ ಬಿಡುಗಡೆ ಸಮಾರಂಭಕ್ಕೆ ನಾವು ಇಲ್ಲಿ ಸೇರಿದ್ದೇವೆ. ಮಾಲಗತ್ತಿಯವರ ವಿಚಾರವಾಗಿ ತಮಗೆ ಹೇಳಬೇಕಾದ್ದು ಏನೂ ಇಲ್ಲ ಅಂತ ಭಾವಿಸ್ತೇನೆ. ಯಾಕಂದರೆ ಅವರು ಏನು, ಅವರ ಕಾರ್ಯ ಕ್ಷಮತೆ ಏನು, ಅವರ ಆಲೋಚನೆ ಏನು, ಅವರ ಯೋಜನೆಗಳೇನು ಇತ್ಯಾದಿ ಇತ್ಯಾದಿ ಎಲ್ಲದೂ ನಿಮಗೆ ಗೊತ್ತಿರೋವಂಥವು. ಈ ಮಾಲಗತ್ತಿ ದಶಬಲ ಟ್ರಸ್ಟು ಕೂಡ ಅವರ ಮಹತ್ವಾಕಾಂಕ್ಷೆಯ ಯೋಜನೆಯಲ್ಲಿ ಒಂದು. ಅವರು ಯಾವುದೇ ಸಾಹಿತ್ಯಿಕ ಸಾಂಸ್ಕೃತಿಕವಾದ ಕಾರ್ಯಕ್ರಮಗಳು, ಆಯೋಜನೆಗಳು ಹಮ್ಮಿಕೊಂಡ್ರೂ ಕೂಡ ಅದಕ್ಕೆ ಒಂದು ವಿಶೇಷವಾದ ಮಹತ್ವ ಇದೆ. ಮಾಲಗತ್ತಿಯ ಟ್ರಸ್ಟಿನ ವಿಚಾರ ಮತ್ತು ಅಕಾಡೆಮಿಯ ಒಂದು ಎರಡು ಮಾತುಗಳಲ್ಲಿ ಹೇಳಿ ನಂತರ ನಾನು ಸ್ವಾಗತವನ್ನು ಬಯಸ್ತೇನೆ. ಮಾಲಗತ್ತಿ ದಶಬಲ ಟ್ರಸ್ಟ್ ಇದೊಂದು ಮಾತೃ ಸಂಸ್ಥೆಯಾಗಿದ್ದು, ಇದು ಬೇರೆ ಬೇರೆ ಸಮಾಜಮುಖಿ ಕಾರ್ಯಗಳನ್ನು ನಡೆಸುವ ಗುರಿ ಹೊಂದಿದೆ. ಅದರ ಮೊದಲ ಪ್ರಯತ್ನವಾಗಿ ರೈಟರ್ಸ್ ಅಕಾಡೆಮಿಯನ್ನು ಹುಟ್ಟುಹಾಕಿದೆ. ತಾವು ಇಲ್ಲಿ ಸಾಕ್ಷೀಕರಿಸಿದ್ದೀರಿ. ರೈಟರ್ಸ್ ಅಕಾಡೆಮಿ ಕೂಡ ಉದ್ಘಾಟನೆ ಮೂಲಕ ನಮ್ಮ ದಶಬಲ ಟ್ರಸ್ಟ್ ಕೂಡ ಉದ್ಘಾಟನೆ ಆಗಿದೆ. ಇದರ ಏಕೈಕ ಉದ್ದೇಶ ಸಾಹಿತ್ಯಿಕ ಚಟುವಟಿಕೆಗಳ ಚಟುವಟಿಕೆಗಳ ಸಂಘಟನೆಯೇ ಆಗಿದೆ. ಕನ್ನಡದ ಯುವ ಬರಹಗಾರರನ್ನು ಉತ್ತೇಜಿಸುವ ದೃಷ್ಟಿಯಿಂದ ಸಾಹಿತ್ಯಕ್ಕೆ ಸಂಬಂಧಿಸಿದ ವೈವಿಧ್ಯಮಯ ಚಟುವಟಿಕೆಗಳನ್ನು ಆಯೋಜಿಸುವ ಗುರಿ ಈ ಟ್ರಸ್ಟ್ನದಾಗಿದೆ. ಈ ಮೂಲಕ ಹಿರಿಯ ಮತ್ತು ಯುವ ಲೇಖಕರನ್ನು ಮುಖಾಮುಖಿಯಾಗಿಸಿ ಮಾರ್ಗದರ್ಶಕ ಚಟುವಟಿಕೆಗಳನ್ನು ರೂಪಿಸುವ ಆಶಯ ಮತ್ತು ಉದ್ದೇಶ ಟ್ರಸ್ಟ್ನಲ್ಲಿ ಒಂದು. ಉದ್ದೇಶಗಳಲ್ಲಿ ಒಂದು ನಾಲ್ಕು ಪಾಯಿಂಟ್ಸ್ ಮಾತ್ರ ನಾನು ಹೇಳಿ, ಪ್ರತಿ ಮೂರು ತಿಂಗಳಿಗೊಮ್ಮೆ ಪುಸ್ತಕ ವಿಮರ್ಶೆ, ಕವಿಗೋಷ್ಠಿ, ಸಂವಾದ, ಪುಸ್ತಕ ಬಿಡುಗಡೆಯಂಥ ಕಾರ್ಯಕ್ರಮಗಳನ್ನು ನಡೆಸುವುದು ಒಂದು ಟ್ರಸ್ಟ್ನ ಉದ್ದೇಶ. ವರ್ಷದಲ್ಲಿ ಒಂದು ಸಾಹಿತ್ಯಯಾನ ಎಂಬ ಬೃಹತ್ ಸಾಹಿತ್ಯ ಕ್ರಮವನ್ನು ಆಯೋಜಿಸುವುದು. ಮೂರನೇದು, ಯುವ ಕವಿಗಳು, ವಿಮರ್ಶಕರು ಮತ್ತು ಲೇಖಕರಿಗಾಗಿ ಸಾಹಿತ್ಯ ಕಮ್ಮಟಗಳನ್ನು ನಡೆಸುವುದು. ನಾಲ್ಕು, ಹೊಸ ತಲೆಮಾರಿನ ಬರಹಗಾರರಲ್ಲಿ ಪ್ರಗತಿಪರ ಆಲೋಚನೆಗಳನ್ನು ಹುಟ್ಟುಹಾಕುವುದು. ಐದು, ಅರವಿಂದ ಮಾಲಗತ್ತಿ ಮತ್ತು ಧರಣಿದೇವಿ ದಂಪತಿಗಳ ಸಾಹಿತ್ಯ ಕುರಿತು ಸಂವಾದಗಳನ್ನು ಕೂಡ ಈ ಟ್ರಸ್ಟ್ನ ಉದ್ದೇಶಗಳಲ್ಲಿ ಒಂದಾಗಿದೆ. ಸಾಹಿತ್ಯ ಮತ್ತು ಸಮಾಜದ ಜೀವಪರ ಆಶಯಗಳನ್ನು ಸಮತೂಕದಲ್ಲಿ ಕಾಯ್ದುಕೊಂಡು ಸಾಗುತ್ತಿರುವ ಮಾಲಗತ್ತಿ ಕುಟುಂಬವು ಜೀವಪರ ಮೌಲ್ಯಗಳಲ್ಲಿ ನಂಬಿಕೆ ಇಟ್ಟಿದೆ. ಈ ಹಿನ್ನೆಲೆಯಲ್ಲಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕವಾದ ಕಾರ್ಯಚಟುವಟಿಕೆಗಳ ಮೂಲಕ ಸಾಮಾಜಿಕ ಬದುಕನ್ನು ಹಸನುಗೊಳಿಸುವ ಪ್ರಯತ್ನವಾಗಿ ಮಾಲಗತ್ತಿ ದಶಬಲ ಟ್ರಸ್ಟ್ ಇಂದು ಉದ್ಘಾಟನೆಯಾಗುತ್ತಿದೆ. ಮಾಡಿದಂಥವರು ನಾಡಿನ ಖ್ಯಾತ ಸಾಹಿತಿಗಳು, ವಿಮರ್ಶಕರು, ಅನುವಾದಕರು ಆಗಿರುವಂಥ ಡಾಕ್ಟರ್ ಸಿ ಪಿ ಕೆ ಅವರು. ಕೊಪ್ಪಳದ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಕೂಡ ಆದಂಥ ಸಿ ಪಿ ಕೆ ಅವರು ಈ ಉದ್ಘಾಟನೆಯನ್ನು ಮಾಡಿರುವಂಥದ್ದು ನಮ್ಮ ಟ್ರಸ್ಟಿಗೆ ಬಹಳ ಸಂತೋಷ ಉಂಟಾಗಿದೆ. ಅವರಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಪ್ರೊಫೆಸರ್ ಡಿ ಕೆ ರಾಜೇಂದ್ರ ಅವರು ವಹಿಸಿದ್ದಾರೆ. ರಾಜೇಂದ್ರ ಅವರು ಅವರು ಶಿಷ್ಟ ಮತ್ತು ಜಾನಪದ ಎರಡೂ ಕ್ಷೇತ್ರದಲ್ಲಿಯೂ ಗಣನೀಯ ಸಾಧನೆ ಮಾಡಿದವರು. ಅವರನ್ನು ಸಹ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಓಕೆ, ಟರ್ನ್ ಆಗಿ ಸರ್. ಇಲ್ಲಿ ನೋಡಿ ಸರ್. Hello sir.
ಮಾಲಗತ್ತಿಯವರ ಕುರಿತಾದ ಎರಡು ಸಂಪುಟಗಳ ಬಿಡುಗಡೆ ಮಾಡಲು ಆಗಮಿಸಿರುವ ಶ್ರೀ ಬಸವರಾಜ್ ಮಾಲಗತ್ತಿಯವರು ಕೂಡ ಬಂದಿದ್ದಾರೆ. ಶ್ರೀಯುತರು ದಶಬಲ ಟ್ರಸ್ಟಿನ ಗೌರವಾಧ್ಯಕ್ಷರು ಕೂಡ. ಅವರು ಪೊಲೀಸ್ ಅಧಿಕಾರಿಗಳಾಗಿ ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ಆಡಳಿತ ನಡೆಸಿದಂಥವರು ಮತ್ತು ಕರ್ನಾಟಕದ ಮನಮಾತಾಗಿದ್ದಾರೆ ಅನ್ನುವಂಥ ಅಂಶ ಕೂಡ ನಿಮ್ಮ ಗಮನಕ್ಕೆ ತರ್ತೇನೆ. ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಈ ಟ್ರಸ್ಟಿನ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಓಕೆ, ಟರ್ನ್ ಆಗಿ ಮೇಡಮ್. ಹಾಂ, ಇಲ್ಲಿ ನೋಡಿ ಮೇಡಮ್. Thank you.
ಮತ್ತೆ ಎರಡು ಕೃತಿಗಳನ್ನು ಬಿಡುಗಡೆ ಮಾಡಲು ಪ್ರೊಫೆಸರ್ ಎನ್ ಕೆ ಲೋಲಾಕ್ಷಿ ಅವರು ಒಪ್ಪಿ ಬಂದಿದ್ದಾರೆ. ಲೋಲಾಕ್ಷಿ ಅವರು ಪ್ರಸ್ತುತ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ ನಿರ್ದೇಶಕರು ಕೂಡ, ಕವಯತ್ರಿಯಾಗಿ, ವಿಮರ್ಶಕಿಯಾಗಿ, ಚಲನಚಿತ್ರದ ಗೀತರಚನೆಕಾರರಾಗಿ ಕೂಡ ಹೆಸರು ಮಾಡಿದ್ದಾರೆ. ಬಹುಶಃ ನೀವ್ಯಾರಾದರೂ ಅಣ್ಣ ಚಲನಚಿತ್ರ ನೋಡಿದರೆ ಅದರಲ್ಲಿ ಅವ್ರದ್ದೊಂದು ಬಹಳ ಒಳ್ಳೆಯ ಗೀತೆ ಕೂಡ ಇದೆ. ಅದನ್ನು ಇಲ್ಲಿ ಸ್ಮರಣೆ ಮಾಡ್ಕೊಳ್ಳೋಕೆ ನನಗೆ ಇಷ್ಟವಾಯಿತು. ಸೊ ಅವರನ್ನು ಟ್ರಸ್ಟಿನ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ.
ಹಾಂ, ಇಲ್ಲಿ ನೋಡಿ ಸರ್. Thank you.
ಇಬ್ಬರು ಯುವ ವಿದ್ವಾಂಸರು ಕೃತಿಗಳನ್ನು ಕುರಿತು ಮಾತನಾಡಿದ್ದಾರೆ. ಅದರಲ್ಲಿ ಡಾಕ್ಟರ್ ಎಸ್ ಚಂದ್ರಕಿರಣ್ ಅವರು, ಅವರು ಮಂಡ್ಯದ ಪಿ ಜಿ ಸೆಂಟ್ರಲ್ಲಿ ಪ್ರೊಫೆಸರ್ ಕೂಡ ಆಗಿದ್ದಾರೆ. ಮಾಧ್ಯಮಗಳಲ್ಲಿ ಮಾಲಗತ್ತಿ ಹಾಗೂ ಬಂಗಾರದ ಎಲೆ ಈ ಎರಡೂ ಕೃತಿಗಳನ್ನು ಕುರಿತು ಅವರು ಮಾತಾಡ್ತಾ ಇದ್ದಾರೆ. ಅವರನ್ನು ಆತ್ಮೀಯವಾಗಿ ಈ ಸಮಾರಂಭಕ್ಕೆ ಸ್ವಾಗತಿಸುತ್ತೇನೆ.
ಇಲ್ಲಿ ನೋಡಿ ಮೇಡಮ್.
ಮತ್ತೊಬ್ಬರು ಸಂತೋಷ್ ಚೊಕ್ಕಾಡಿ ಅವರು, ಎಚ್ ಡಿ ಕೋಟೆ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅವರು ಪ್ರಿನ್ಸಿಪಾಲ್ ಕೂಡ. ಇವರು ಮಹಾಮೌನ ಮಥನ ಸಂಪುಟ ಒಂದು ಮತ್ತು ಎರಡು ಮಾಲಗತ್ತಿಯವರ ಸಾಹಿತ್ಯ ಕುರಿತಾದ ವಿಮರ್ಶಾ ಲೇಖನಗಳು, ಇದನ್ನು ಕುರಿತು ಇವರಿಬ್ಬರು ಮಾತಾಡಲಿದ್ದಾರೆ. ಅವರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ.
ಈಗ ಟರ್ನ್ ಆಗಿ ಸರ್, ನೋಡಿ.
ಇಂದು ಬಿಡುಗಡೆಗೊಳ್ಳುತ್ತಿರುವ ನಾಲ್ಕು ಕೃತಿಗಳ ಲೇಖಕರು ಕೂಡ ನಮ್ಮೊಡನೆ ಇದ್ದಾರೆ. Doctor Neegu Ramesh, doctor N N Chikmadu, doctor Prasanna Kumar M ಇವರನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಇನ್ನು ಈ ಸಮಾರಂಭಕ್ಕೆ ಮಾಧ್ಯಮದ ಮಿತ್ರರು ಬಂದು ಹೋಗಿದ್ದಾರೆ. ಇದರಲ್ಲಿ ಮಾಲಗತ್ತಿಯವರ ಅಭಿಮಾನಿಗಳು, ವಿದ್ಯಾರ್ಥಿಗಳು, ನಾಡಿನ ಚಿಂಕ ಚಿಂತಕರು, ಪ್ರತಿ ಪ್ರಗತಿಪರ ಚಿಂತಕರು ಕೂಡ ಗಂಗೋತ್ರಿಯ ಮುಖ್ಯಸ್ಥರು ಇಲ್ಲಿ ಭಾಗವಹಿಸಿದ್ದಾರೆ. ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ಅಧ್ಯಾಪಕರು, ಸಂಶೋಧಕರು ಅವರನ್ನಲ್ಲದೆ ಹೆಸರಿಸಲೇಬೇಕಾದಂಥ ತುಂಬ ಜನ ಇಲ್ಲಿದ್ದಾರೆ. ಆದರೆ ಸಮಯದ ಅಭಾವದಿಂದ ಕೆಲವಾರು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆಡಿಯನ್ಸ್
ದಯವಿಟ್ಟು ಯಾರೂ ನಮ್ಮ ಹೆಸರು ಯಾಕೆ ಬರಲಿಲ್ಲ ಅಂತ ಭಾವಿಸಬಾರದು. ಕೆ ಟಿ ವೀರಪ್ಪನವರು ಇದ್ದಾರೆ, ಇಲ್ಲಿದ್ದಾರೆ. ಪ್ರೊಫೆಸರ್ ಲಕ್ಷ್ಮೀನಾರಾಯಣ ಅರೋರಾ ಅವರು, ಕೆ ಎಸ್ ಭಗವಾನ್ ಅವರು ಇದ್ದಾರೆ. ಹಾಗೆಯೇ ಇಲ್ಲಿಯ ಪದಾಧಿಕಾರಿಗಳು, ಕಾರ್ಯಕರ್ತರು, ಕಾರ್ಯಕಾರಿ ಸಮಿತಿ ಸದಸ್ಯರು ಕೂಡ ಇಲ್ಲಿ ಇದ್ದಾರೆ. ಕಾರ್ಯಕಾರಿ ಸಮಿತಿ ಸದಸ್ಯರ ಹೆಸರು ಕಡಿಮೆ ಇರೋದ್ರಿಂದ ಓದಿದ್ರೆ ತಪ್ಪಾಗಲಾರ್ದು ಅನಿಸುತ್ತೆ. A T Sadebose, M P Rekha, Prasanna Kumar, Sosle Gangadhar, Kumar Shabana, Kumari Keerthi, Shri Nagesh K B, Maruti H. ಈ ಕಾರ್ಯಕಾರಿ ಸಮಿತಿಯ ಇವರೆಲ್ಲರೂ ಕೂಡ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ತುಂಬ ಅಚ್ಚುಕಟ್ಟಾಗಿ ಭಾಳ ಶಿಸ್ತುಬದ್ಧವಾಗಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇವರೆಲ್ಲರಿಗೂ ಕೂಡ ನಾನು ನನ್ನ ಟ್ರಸ್ಟ್ನ ಪರವಾಗಿ ಸ್ವಾಗತವನ್ನು ಕೋರಿ ಇಲ್ಲಿ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಟ್ರಸ್ಟಿನ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಸರ್ವಾಧ್ಯಕ್ಷರಿಗೆ ನಮಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಹಾಂ,
ಪ್ರೊಫೆಸರ್ ಮಾಲಗತ್ತಿ ಅವರು ನಮ್ಮ ಟ್ರಸ್ಟಿನ ಅಧ್ಯಕ್ಷರು. ಅವರು ಅದು ಯಾಕೋ ನನಗೆ ಗೊತ್ತಿಲ್ಲ, ನೀವು ಅಧ್ಯಕ್ಷರು, ನೀವು ಪ್ರಧಾನವಾಗಿರ್ಬೇಕಂದ್ರೆ ಇಲ್ಲ, ಅವರು ನಾನು ಬರಲ್ಲ, ನೀವು ಮಾಡಿ ಅಂತ. ತೆರೆಮರೆಯಲ್ಲೇ ನಮಗೆ ಎಲ್ಲ ರೀತಿಯ ಸ್ಫೂರ್ತಿ, ಮಾರ್ಗದರ್ಶನ ಇತ್ಯಾದಿ ಎಲ್ಲದನ್ನು ನೀಡಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.